ನಮಸ್ತೆ, welcome back to U S women's fashion. ನಾನು ಹುಷಾ. ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಜಾರ್ಜೆಟ್ ಕಡ್ಡಿ ಜಾರ್ಜೆಟ್ ಸ್ಯಾರಿ ತೋರಿಸಿ ಮೇಡಮ್ ಅಂತ. ಸೊ ನಾನಿವತ್ತು ಒಂದು ವೇರ್ ಮಾಡಿದ್ದೀನಿ ನೋಡಿ, ಸ್ಯಾರಿ ಹೇಗಿದೆ ಅಂತ. ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತಂದರೆ, ನಾನು ಸೇಲ್ ಮಾಡಬೇಕು ಅನ್ನೋ ಪರ್ಪಸ್ಗೆ ಹೇಳ್ತಾ ಇಲ್ಲ, ತುಂಬಾ ಲೈಟ್ ವೆಯ್ಟು. ನಾವು ಸ್ಯಾರಿ ಹಾಕ್ಕೊಂಡಿದ್ದೀವಾ ಇಲ್ವಾ ಅನ್ನೋ ಥರ ಲೈಟ್ ವೆಯ್ಟ್ ಸ್ಯಾರಿ. ಹಾಗೆ ನಿಮಗೆ ಕಾಂಟ್ರಾಸ್ಟ್ ಸ್ಯಾರಿ ಜೊತೆಗೆ ಬಾರ್ಡರ್ ನೋಡಿ ಎಷ್ಟು ಸಿಂಪಲ್ ಆಗಿದೆ. ಹಾಗೆ ನಿಮಗೆ ಇದು ಪಲ್ಲು ಬರುತ್ತೆ, ಇದು ಪಲ್ಲು ಪಾರ್ಟು, ಇದು ಬಂದು ಬ್ಲೌಸ್. ಓಕೆ, ಮತ್ತೆ ಪ್ಲೀಟ್ಸ್ ಬರಲ್ಲ ಅನ್ನೋ ಥರ ಎಲ್ಲ ಏನೂ ಇಲ್ಲ ನೋಡಿ, ಎಷ್ಟು ಪ್ಲೀಟ್ಸ್ ಇದೆ ಅಂತಂದರೆ ಸ್ಯಾರಿ ಪಲ್ಲು ಮುಂದೆ ಬ್ಲೌಸ್ ಇದ್ರೂ ನನಗೆ ಒಂದು ಟೆನ್ ಬಂದಿದೆ. ಓಕೆ, ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಅಂದ್ಕೊಂಡ್ರು ದಪ್ಪಗಿರೋರು ಕೂಡ ಸೆವೆನ್ ಬಂದೇ ಬರುತ್ತೆ. ಓಕೆ, ಕೆಲವೊಬ್ಬರಿಗೆ ಜಾರ್ಜೆಟ್ ಸ್ಯಾರಿನಲ್ಲಿ ಲೆಂತ್ ಕಡಿಮೆ ಬರುತ್ತೆ, ವಿಡ್ತ್ ಬರಲ್ಲ ಅನ್ನೋ ಒಂದು ಕಂಪ್ಲೇಂಟ್ಸ್ ಇದೆ. ಸೊ ಆ ಒಂದೇ ಕಾರಣಕ್ಕೆ ನಾನು ಇವತ್ತು ವೇರ್ ಮಾಡ್ಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಬ್ಲೌಸು ಕೂಡ ಒನ್ ಮೀಟರ್ ಬರುತ್ತಾ ಅಂತ ಕೇಳ್ತಾರೆ. ಸ್ಯಾರಿ ಇದು ನೋಡಿ, ಒನ್ ಮೀಟರ್ ಸ್ಯಾರಿದು ಅಂತಂದರೆ ಇದು ತುಂಬ ದೊಡ್ಡದು ಆ್ಯಕ್ಚುಲಿ ಬ್ಲೌಸ್ ಪೀಸು. ಏಯ್ಟಿ ಅಂತ ಹೇಳ್ತಾರಲ್ಲ, ಆ ಥರ ಲೆಕ್ಕ ಬರಲ್ಲ. ಸ್ಯಾರಿ ಪನ್ನ ಅಂತ ಬಂದಾಗ ತುಂಬ ದೊಡ್ಡದು ಬರುತ್ತೆ. ಸೊ ನಾನು ಇದರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಎಷ್ಟು ಬ್ಯೂಟಿಫುಲ್ ಕಲರ್ಸ್ ಇದೆ ಒಂದೊಂದು ಅಂತಂದರೆ, ನಾನು ವೇರ್ ಮಾಡಿರೋದು ಪಿಸ್ತಾ ಗ್ರೀನ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್ನು ನೋಡಿ. ಇವಾಗ ನಾನು ತೋರಿಸ್ತಾ ಇರೋದು ಆರೆಂಜ್ಗೆ ಪಿಂಕ್, ಸೇಮ್ ಪಲ್ಲು ಸೇಮ್ ಬ್ಲೌಸು. ಓಕೆ, ನೋ ಏನು ಚೇಂಜಸ್ ಇಲ್ಲ ನೋಡಿ. ಕ್ರೀಮ್ಗೆ ಪಿಂಕ್, ಹಾಗೆ ಇದು ಬಂದು ಲೆಮನ್ ಗ್ರೀನ್ಗೆ ಡಾರ್ಕ್ ಬ್ಲೂ. ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ ಸ್ಯಾರೀಸ್ ಇದೆ. ಹಾಗೆ ಇದು ಬಂದು ಲೈಟ್ ಕ್ರೀಮ್ ಮಿಲ್ಕಿ ವೈಟ್ ಅಂತ ಹೇಳ್ಬೋದು. ಅದಕ್ಕೆ ನಿಮಗೆ ಡಾರ್ಕ್ ಬ್ರೌನ್, ಹಾಗೆ ರಾಣಿ ಪಿಂಕ್ಗೆ ನೇವಿ ಬ್ಲೂ. ಇದು ನೋಡಿ ಮರೂನ್ಗೆ ಎಲ್ಲೋ, ಎಲ್ಲೋ ಅಲ್ಲ ಮೆಂತ್ಯ, ಮೆಂತ್ಯ ಕಲರ್ ಅಂತ ಹೇಳ್ಬೋದು. ಗ್ರೀನ್ಗೆ ಪಿಂಕ್, ಮೆಂತ್ಯಗೆ ಬ್ರೌನ್. ಸೊ ನೋಡಿ, ಇದೆರಡು ನೀವು ನೋಡಿದ್ದೆ ಸ್ಯಾರಿ ಅಂತ ಅನ್ಕೋಬಹುದು. ನೋಡಿ, ಆಪೋಸಿಟ್ ಕಾಂಬಿನೇಷನ್. ಓಕೆ, ಹಾಗೆ ನಿಮಗೆ ಬೇಬಿ ಪಿಂಕ್ಗೆ ಬ್ಲೂ ತುಂಬ ಚೆನ್ನಾಗಿದೆ, ನೇವಿ ಬ್ಲೂಗೆ ಪಿಂಕ್, ಹಾಗೆ ಯೆಲ್ಲೋಗೆ ಪಿಂಕ್, ಬೇಬಿ ಪಿಂಕ್ಗೆ ಡಾರ್ಕ್ ಪಿಂಕ್, ಅದು ಬಿಟ್ಟರೆ ಬ್ರೌನ್ಗೆ ಪಿಂಕ್, ಅದು ಬಿಟ್ಟರೆ ಪೀಚ್ಗೆ ಲೈಟ್ ಪಿಂಕ್. ಓಕೆ, ಜೊತೆಗೆ ಇದು ಒಂದು ಸೈಡು ಬಿಗ್ ಬಾರ್ಡರ್, ಒಂದು ಸೈಡು ಸ್ಮಾಲ್ ಬಾರ್ಡರು, ಒಂದು side big border. Okay, all over sari same ಬುಟ್ಟ ಇರುತ್ತೆ. ನಾನು ಏನು ವೇರ್ ಮಾಡಿದ್ದೀನೋ ಸೇಮ್ ಸ್ಯಾರಿ. ಇವಾಗ ನಾನು ತೋರಿಸಿದ್ದೀನಿ ಎಲ್ಲ ಕಲರ್ಸು ಕೂಡ ನಿಮಗೆ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ. ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಅವೈಲಬಿಲಿಟಿ ಇದೆಯಾ ಇಲ್ವಾ ಅಂತ ತಿಳ್ಕೊಂಡು ಬುಕ್ ಮಾಡ್ಕೊಳ್ಳಿ. ಸೊ ನಾನು ಏನು ತೋರಿಸಿರ್ತೀನಿ ಸೇಮ್ ಸ್ಯಾರಿನ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಯಾಕಂತಂದರೆ ನಾನು ನಿಮ್ಗೆ ಆಲ್ರೆಡಿ ಹ್ಯಾಂಡ್ ಸ್ಟಾಕ್ ಅಂತ ತೋರಿಸಿದ್ದೀನಿ ಅಂದಮೇಲೆ ಇದರಲ್ಲಿ ಏನೂ ಚೇಂಜಸ್ ಮಾಡೋದಕ್ಕಾಗಲ್ಲ. ಆದರೆ ಕೆಲವೊಬ್ರದ್ದು ಏನು ಕಂಪ್ಲೇಂಟ್ಸು ಅಂತಂದರೆ, ಇವಾಗಷ್ಟೇ ಇವತ್ತಿಂದ ಎಕ್ಸ್ಪೀರಿಯನ್ಸ್ ಅಂದ್ಕೊಂಡ್ರು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿರ್ತಾರೆ, ಅದ್ರದ್ದು ಪಿಕ್ ಕಳಿಸಿ ಅಂತ ಹೇಳಿರ್ತಾರೆ. ನಾವು ಆ ಪಿಕ್ ಕಳಿಸಿದ್ರೆ ಮೇಡಮ್ ಇದೆಲ್ಲ ಸ್ಯಾರಿ ನಾವು ಕಳ್ಸಿರೋದು ಬೇರೆ ಅಂತ ಇರ್ತಾರೆ. ನೋ, ಆ ಥರ ಆಗಕ್ಕೆ ಚಾನ್ಸೇ ಇಲ್ಲ. ಏನಕ್ಕೆ ಅಂತಂದರೆ ವಿಡಿಯೋಗೂ ಫೋಟೋಗೂ ಸ್ವಲ್ಪ ಡಿಫ್ರೆನ್ಸ್ ಬರ್ಬೋದು. ಆ ಒಂದೇ ಕಾರಣಕ್ಕೆ ನಿಮ್ಗೆ ಆ ಥರ ಅನ್ಸ್ಬೋದು, ಬಿಟ್ಟರೆ ಬೇರೆ ಇನ್ನೇನು ರೀಸನ್ ಇರಲ್ಲ. ಸೇಮ್ ಸ್ಯಾರಿನೇ ಆಗಿರುತ್ತೆ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.
ನೀವು ಹಾಕಿರೋ ಥರದಲ್ಲ ಅಲ್ವಾ ಇದು? ಬೇರೆ ಸ್ಯಾರಿ.
Same sari.
ಇಲ್ಲ, ಬುಟ್ಟ ಚೇಂಜ್ ಇದೆ.
ಇದು ಬಾರ್ಡರ್ ಇದೆ.
ಬರೀ ಇದೇ ತರ ಆಗೋಯ್ತಲ್ವಾ ಉಷಾ ಈಗ ಸೀರೆಗಳು.